ತಾಲೂಕಿನ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದ ಸನ್ಮಾನ್ಯ ರಾಜು ಆಲ್ಗೂರ್ ಅವರ ಒಂದು ಚುನಾವಣೆ ಪ್ರಚಾರ ಸಭೆ. ಈ ಚುನಾವಣೆ ಪ್ರಚಾರ ಸಭೆಯನ್ನು ಉದ್ದೇಶಿಸಿ ಈಗಾಗಲೇ ನಮ್ಮ ಪಕ್ಷದ ಶಾಸಕರು ಬಹಳ ಒಂದು ಮಾರ್ಮಿಕವಾಗಿ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಒಂದೇ ಒಂದು ಮಾತನ್ನ ಹೇಳಕ್ ಬಯಸ್ತಾ ಇದ್ದೀನಿ. ಎರಡ್ ಸಾವಿರ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ನಾವೆಲ್ಲರೂ ಸೇರಿ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಇವತ್ತಿನ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು, ಕೆಪಿಸಿಸಿ ಅಧ್ಯಕ್ಷರಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಅದ್ರ ಜೊತೆಗೆ ಅತ್ಯಂತ ಹಿರಿಯ ನಮ್ಮ ಪಕ್ಷದ ಕಾಂಗ್ರೆಸ್ಸಿನ ನಾಯಕರ ಒಂದು ಮುಂದಾಲೋಚನೆ, ಒಂದು ದೂರದೃಷ್ಟಿಯ ಫಲವಾಗಿ ಅವಾಗಿನ ಚುನಾವಣೆ ಸಂದರ್ಭದಲ್ಲಿ ನಾವು ಐದು ಗ್ಯಾರಂಟಿಗಳ ಮೂಲಕ ಇವತ್ತು ಚುನಾವಣೆ ನಾವು ಮಾಡಿದ್ದೆವು. ಕರ್ನಾಟಕದ ಮಹಾಜನತೆ ನಮ್ಮ ಪಕ್ಷದ ಮೇಲೆ, ನಮ್ಮ ನಾಯಕರ ಮೇಲೆ ವಿಶ್ವಾಸ, ಗೌರವ ಇಟ್ಟು ಎರಡ್ ಸಾವಿರ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ನೂರ ಮೂವತ್ತಾರು ಸೀಟುಗಳನ್ನು ಗೆಲ್ಲಿಸುವ ಮೂಲಕ ನಮ್ಮ ಪಕ್ಷಕ್ಕೆ ಇವತ್ತು ಅಧಿಕಾರಕ್ಕೆ ಬರಲು ಕಾರಣೀಕರ್ತರಾದರು. ಅಧಿಕಾರಕ್ಕೆ ಬಂದು ಕೇವಲ ಆರೇ ತಿಂಗಳಲ್ಲಿ ಕರ್ನಾಟಕದ ಮಹಾಜನತೆಗೆ ಕೊಟ್ಟ ಮಾತಿನಂತೆ ಈ ಐದು ಗ್ಯಾರಂಟಿಗಳನ್ನು ಅತ್ಯಂತ ಪಾರದರ್ಶಕವಾಗಿ ಪ್ರತಿಯೊಂದು ಮನೆಗೆ ಮುಟ್ಟಿಸುವಂತ ಇವತ್ತ ಕೆಲಸ ಇಡೀ ಇಡೀ ದೇಶದಲ್ಲಿ ಯಾವ್ದಾರ ಸರ್ಕಾರ ಮಾಡಿತ್ತಂದ್ರ ಸಿದ್ದರಾಮಯ್ಯನವರ ನಾಯಕತ್ವದ ಕರ್ನಾಟಕದ ಸರ್ಕಾರ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಈ ಐದು ಗ್ಯಾರಂಟಿಗಳನ್ನು ಇವತ್ತು ಜನ ಇವತ್ತು ಸ್ವೀಕಾರ ಮಾಡ್ಯಾರ. ಈಗ ನಾವು ರಾಷ್ಟ್ರೀಯ ಕಾಂಗ್ರೆಸ್ಸಿನ ನಾಯಕರು ಕೊಟ್ಟಂತ ಇವತ್ತ ಗ್ಯಾರಂಟಿಗಳು, ಈ ಇಪ್ಪತ್ತೈದು ಗ್ಯಾರಂಟಿಗಳನ್ನು ನಾವು ಇವತ್ತ ಪ್ರತಿಯೊಂದು ಹಳ್ಳಿಗಳಲ್ಲಿ ನಾವು ಹಂಚ್ತಾ ಇದ್ದೀವಿ. ಇವತ್ತು ಜನ ನಮ್ಗೆ ಫೋನ್ ಮಾಡಿ ಕೇಳ್ತಾ ಇದ್ದಾರ. ಏನ್ ಫೋನ್ ಮಾಡಿ ಕೇಳ್ತಾ ಇದ್ದಾರೆ ಅಂದ್ರೆ ನಮ್ಗೆ ಇನ್ನೂ ಗ್ಯಾರಂಟಿ ಕಾರ್ಡ್ ಮುಟ್ಟಿಲ್ಲ ಅಂತ ಹೇಳಿ. ಇದ್ರ ಅರ್ಥ ಏನಪ್ಪಾ ಅಂತಂದ್ರೆ ಜನರಿಗೆ ನಮ್ಮ ಗ್ಯಾರಂಟಿಗಳ ಮೇಲೆ ಬರುವ ಇರುವಂತ ಒಂದು ವಿಶ್ವಾಸ. ಎರಡ್ ಸಾವಿರ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ನಮ್ಮ ಪಕ್ಷದ ನಾಯಕರು ಕೊಟ್ಟಂತ ಗ್ಯಾರಂಟಿಗಳನ್ನು ಇವತ್ತು ಕರ್ನಾಟಕದ ಏಳೂವರೆ ಕೋಟಿ ಜನತೆಗೆ ಇವತ್ತು ಮನಮುಟ್ಟುವ ಹಾಗೆ ಅತ್ಯಂತ ಪಾರದರ್ಶಕವಾಗಿ ಇವತ್ತು ಅವರಿಗೆ ಮುಟ್ಟಿಸುವ ಮೂಲಕ ಇವತ್ತು ನಾವು ನುಡಿದಂತೆ ನಡೆದಿದ್ದೇವೆ. ಕರ್ನಾಟಕ ಘನ ಸರ್ಕಾರದ ಅಧಿಕಾರದಲ್ಲಿರುವಂತಹ ನಮ್ಮ ಮುಖ್ಯಮಂತ್ರಿಗಳು, ಸಂಪುಟದ ಎಲ್ಲ ಹಿರಿಯ ಸಚಿವರು ಇವತ್ತು ಅತ್ಯಂತ ಕಳಕಳಿಯಿಂದ ಜನತೆಗೆ ಕೊಟ್ಟ ಮಾತಿನಂತೆ ಇವತ್ತು ನಡ್ಕೊಂಡಿದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಶಕ್ತಿ ಯೋಜನೆ, ಇವತ್ತು ಕರ್ನಾಟಕದಲ್ಲಿರುವಂತಹ ಪ್ರತಿಯೊಬ್ಬ ಮಹಿಳೆಯರು ಇಡೀ ರಾಜ್ಯದಲ್ಲಿ ಇವತ್ತ ಎಲ್ಲಿ ಇವತ್ತು ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿ, ಯಾವುದೇ ದೊಡ್ಡ ಊರಿಗೆ ಹೋಗ್ಲಿ, ಹಳ್ಳಿಗಳಲ್ಲಿ.
ಅಲ್ಲಿ ಉಚಿತವಾದ ಬಸ್ ಪ್ರಯಾಣ. ಅದ್ರ ಜೊತೆಗೆ ಪ್ರತಿಯೊಂದು ಕುಟುಂಬದ ಇವತ್ತು ಯಜಮಾನತಿಗೆ ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿ ಇವತ್ತ ನೇರವಾಗಿ ಅವ್ರಿಗೆ ಅಕೌಂಟ್ ಕೊಡುವಂತ ಒಂದು ವ್ಯವಸ್ಥೆ. ಇವತ್ತು ಗೃಹಜ್ಯೋತಿ ಯೋಜನೆ ಪ್ರತಿಯೊಬ್ಬ ಕುಟುಂಬಕ್ಕೆ ಎರಡ್ನೂರು ಯೂನಿಟ್ ಅವರಿಗೆ ಏನು ವಿದ್ಯುತ್ ಬಳಸ್ತಾರ ಅವ್ರಿಗೆ ಎಲ್ಲರಿಗೆ ಉಚಿತವಾದ ವಿದ್ಯುತ್ ಕೊಡುವಂತ ವ್ಯವಸ್ಥೆ. ಅದ್ರ ಜೊತೆಗೆ ವಿದ್ಯಾ ಕಲಿತು ಇವತ್ತು ಪದವೀಧರರಾದಂತ ವಿದ್ಯಾರ್ಥಿಗಳಿಗೆ ಇವತ್ತು BCom, B A, M A ಕಲ್ತಂತ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿರುವಂತ ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳ ಇವತ್ತು ಮೇ ಮೂರು ಸಾವಿರ ರೂಪಾಯಿ ನೇರವಾಗಿ ಅವ್ರಿಗೆ ಅಕೌಂಟ್ ಕೊಡುವಂತ ಒಂದು ವ್ಯವಸ್ಥೆ. ಅದ್ರ ಜೊತೆಗೆ ಅನ್ನ ಭಾಗ್ಯ, ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಇವತ್ತು ನಾಲ್ಕು ಕೆಜಿ ಅಕ್ಕಿ ಕೊಡ್ತಾ ಇತ್ತು ಬಿಜೆಪಿ ಸರ್ಕಾರ. ಚುನಾವಣೆ ಸಂದರ್ಭದಲ್ಲಿ ನಮ್ಮ ನಾಯಕರುಗಳು ಹೇಳಿದ್ರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂತಂದ್ರೆ ಆ ನಾಲ್ಕು ಕಿಲೋ ಬದ್ದಿ ನಾವು ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿ ಇವತ್ತು ಮಾತು ಕೊಟ್ಟಿದ್ರು. ಕೊಟ್ಟ ಮಾತಿನಂತೆ ಇವತ್ತು ಐದು ಕೆಜಿ ಅಕ್ಕಿ ಕೊಡುವುದ್ರ ಜೊತೆಗೆ ಪ್ರತಿಯೊಂದು ಕೆಜಿಗೆ ಮೂವತ್ನಾಲ್ಕು ರೂಪಾಯಿ ಅಂತ ಇವತ್ತು ಒಂದೂರ ಎಪ್ಪತ್ತು ರೂಪಾಯಿ ಇವತ್ತು ನೇರವಾಗಿ ಅವ್ರಿಗೆ ಅಕೌಂಟ್ಗೆ ಕೊಡುವಂತ ಈ ಐದು ಗ್ಯಾರಂಟಿಗಳನ್ನು ಇವತ್ತ ಅತ್ಯಂತ ಪಾರದರ್ಶಕವಾಗಿ ನಾವು ಜಾರಿಗೆ ತಂದಿದ್ದೇವೆ. ಇವತ್ತಿನ ಲೋಕಸಭಾ ಚುನಾವಣೆ ಭಾರತದ ಇವತ್ತ ಭವಿಷ್ಯವನ್ನು ಇವತ್ತ ಬದಲಾವಣೆ ಬದಲಾವಣೆ ಮಾಡುವಂತ ಒಂದು ಚುನಾವಣೆ. ಇವತ್ತ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ, ಎರಡ್ ಸಾವಿರದ ಹದಿನಾಲ್ಕರಾಗ ಅವರು ಗ್ಯಾರಂಟಿ ಕೊಟ್ಟಿದ್ರು, ಇಡೀ ಭಾರತದ ದೇಶದ ಜನತೆಗೆ ಗ್ಯಾರಂಟಿ ಕೊಟ್ಟಿದ್ರು. ಏನ್ ಗ್ಯಾರಂಟಿ ಕೊಟ್ಟಿದ್ರು ತಾವು ನೆನಪು ಮಾಡ್ಕೋಬೇಕು. ಪ್ರತಿಯೊಂದು ಪ್ರತಿಯೊಂದು ಕುಟುಂಬಕ್ಕೆ ವಿದೇಶದಲ್ಲಿರುವಂತ ಕಪ್ಪು ಹಣ ತಂದು ನೇರವಾಗಿ ಹದಿನೈದು ಹದಿನೈದು ಲಕ್ಷ ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ರು. ಇವತ್ತಿನವರೆಗೆ ಯಾರಿಗೆ ಹದಿನೈದು ರೂಪಾಯಿ ಯಾರ ಅಕೌಂಟ್ಗೆ ಬಂದಿಲ್ಲ. ಜನಧನದ ಅಕೌಂಟ್ ತೆಗ್ಸೋರು ಇವತ್ತ ಮಹಿಳೆಯರು ದಿನನಿತ್ಯ ಇವತ್ತ ಬ್ಯಾಂಕಿಗಳಿಗೆ ತಿರುಗಾಡಿ ಹತ್ತು ವರ್ಷಗಳಿಂದ ನಿರಂತರವಾಗಿ ಹದಿನೈದು ಲಕ್ಷ ರೂಪಾಯಿ ನಿರೀಕ್ಷೆಯಲ್ಲಿ ಇವತ್ತ ಇಡೀ ದೇಶದ ಜನತೆ ಇವತ್ತು ಕಾಯ್ತಾ ಇದ್ದಾರೆ. ಅದ್ರ ಜೊತೆಗೆ ನದಿ ನದಿಗಳ ಜೋಡಣೆ ಮಾಡ್ತೀವಿ ಅಂತ ಹೇಳಿದ್ರು, ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು, ಯುವಕರಿಗೆ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು, ಇವತ್ತ ಸ್ಮಾರ್ಟ್ ಸಿಟಿಗಳನ್ನು ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ರು. ಈ ಯಾವ ಗ್ಯಾರಂಟಿಗಳನ್ನು ಅವರು ಭರವಸೆಗಳನ್ನು ಇವತ್ತು ಈಡೇರಿಸಲಿಲ್ಲ. ಬರೇ ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ವಿಷ ಬೀಜ ಬಿತ್ತಿ ಇವತ್ತು ಭಾವನೆಗಳನ್ನು ಕೆದಕುವ ಮೂಲಕ ಇವತ್ತ ರಾಜಕೀಯ ಮಾಡ್ತಾ ಇದ್ದಾರೆ, ಚುನಾವಣೆ ಮಾಡ್ತಾ ಇದ್ದಾರೆ. ಇವತ್ತಿನ ಸಂದರ್ಭದಲ್ಲಿ ನಾ ಬಿಜೆಪಿ ನಾಯಕರಿಗೆ ಒಂದು ಮಾತು ಕೇಳಕ್ ಬಯಸ್ತಾ ಇದ್ದೀನಿ. ಇವತ್ತ ಇಡೀ ಭಾರತದ ದೇಶದಲ್ಲಿರುವಂತಹ ಐನೂರ ನಲವತ್ಮೂರು ಮತಕ್ಷೇತ್ರಗಳ ಪೈಕಿ ಬಿಜೆಪಿ ಕಳೆದ ಒಂದು ಲೋಕಸಭಾ ಚುನಾವಣೆಯಲ್ಲಿ ಮೂರ್ನೂರ ಮೂರು ಸೀಟ್ ಗೆದ್ದಿತ್ತು. ಈ ಮೂರ್ನೂರ ಮೂರು ಸೀಟ್ಗಳಲ್ಲಿ ಒಂದೂರ ಎರಡು ಸೀಟ್ಗಳನ್ನು ಈಗಿರುವ ಲೋಕಸಭಾ ಸದಸ್ಯರಿಗೆ ಟಿಕೆಟ್ ಕೊಡಲಿಲ್ಲ.
ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಮತಕ್ಷೇತ್ರಗಳಲ್ಲಿ ಇಪ್ಪತ್ತೈದು ಸೀಟ್ ಗೆದ್ದಿತ್ತು ಬಿಜೆಪಿ. ಆ ಇಪ್ಪತ್ತೈದು ಅಭ್ಯರ್ಥಿಗಳಲ್ಲಿ ಹನ್ನೆರಡು ಮಂದಿಗೆ ಟಿಕೆಟ್ ಕೊಡ್ಲಿಲ್ಲ. ನೀವು ಯಾಕೆ ಟಿಕೆಟ್ ಕೊಡ್ಲಿಲ್ಲ? ಅವ್ರೇನು ಭ್ರಷ್ಟಾಚಾರ ಮಾಡಿದ್ರು, ಅವ್ರೇನು ಅಭಿವೃದ್ಧಿ ಮಾಡಿದ್ದಿಲ್ಲೋ, ಏನೋ ಅವರ ಅಭ್ಯರ್ಥಿಗಳು ನಾವೇ ಬಿಜೆಪಿ ಪಕ್ಷದಿಂದ ನಿಂದ್ರುದಿಲ್ಲ ಅಂದ್ರು ಅನ್ನೋದು ಬಿಜೆಪಿ ನಾಯಕರು ಬಹಿರಂಗ ಪಡಿಸ್ಬೇಕು, ಬಹಿರಂಗ ಪಡಿಸ್ಬೇಕು. ನೂರ ಎರಡು ಅಭ್ಯರ್ಥಿಗಳು ದೇಶದಲ್ಲಿ ಇವತ್ತು ಯಾಕೆ ನೀವು ಅವ್ರಿಗೆ ಕ್ಯಾಂಡಿಡೇಟ್ ಅಪ್ ಮಾಡ್ಲಿಲ್ಲ? ಏನು ಅವ್ರ ಹತ್ರ ನ್ಯೂನತೆ ಇತ್ತು, ನಿಮ್ಮ ಹತ್ರ ನ್ಯೂನತೆ ಇತ್ತು, ಅವ್ರ ಹತ್ರ ನ್ಯೂನತೆ ಇತ್ತು, ನೀವು ಅಭಿವೃದ್ಧಿ ಮಾಡಿದ್ದಿಲ್ಲೋ, ಏನ್ ನೀವು ಕೊಟ್ಟ ಮಾತಿನಂತೆ ನಡೆದಿದ್ದಿಲ್ಲೋ, ಯಾವ ಕಾರಣಕ್ಕಾಗಿ ಇವತ್ತ ನೀವು ಬಿಜೆಪಿ ಇವತ್ತು ನಾಯಕರಿಗೆ ಟಿಕೆಟ್ ಇವತ್ತು ನೀವು ಕೊಡ್ಲಿಲ್ಲ? ಒಬ್ಬ ನಾಯಕ ಹೇಳ್ತಾರ, ಬಿಜೆಪಿ ನಾಯಕ, ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋಗ್ಬೇಕಂತ ಹೇಳಿ ಒಬ್ಬ ನಾಯಕ ಹೇಳ್ತಾರ. ಇನ್ನೊಬ್ಬ ಲೋಕಸಭಾ ಸದಸ್ಯ ಹೇಳ್ತಾರ, ಕಾರವಾರ ಲೋಕಸಭಾ ಸದಸ್ಯ, ಸಂವಿಧಾನವನ್ನೇ ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾರ. ಮತ್ತೊಬ್ರು ಕೇಂದ್ರದ ಗೃಹ ಸಚಿವರಾದ ಅಮಿತ್ ಶಾ ಅವ್ರು ಹೇಳ್ತಾರ, ಹಾಲು ಮತ್ತು ಸಮಾಜದ ನಮ್ಗೆ ಹೊಟ್ಟೆ ಬೇಕಾಗಿಲ್ಲ, ಅವರೆಲ್ಲರೂ ಸಿದ್ದರಾಮಯ್ಯರವರ ನಾಯಕತ್ವದಲ್ಲಿ ಅವರು ಬೆನ್ನಿಂದಿದ್ದಾರೆ, ಅವರು ಹೊಟ್ಟೆ ಬೇಕಾಗಿಲ್ಲ ಅಂತ ಹೇಳಿ ಇಪ್ಪತ್ತೆಂಟು ಮತಕ್ಷೇತ್ರಗಳಲ್ಲಿ ಹಾಲು ಮತ್ತು ಸಮಾಜದವರಿಗೆ ಒಂದೇ ಒಂದು ಟಿಕೆಟ್ ಕೊಡ್ಲಿಲ್ಲ. ಅದ್ರ ಜೊತೆಗೆ ಲೋಕಸಭಾ ಇವತ್ತ ಇವತ್ತಿನ ಅಭ್ಯರ್ಥಿಗಳಾದ ಸನ್ಮಾನ್ಯ Ramesh Jigajinagi ಅವರು ಇವತ್ತು ಬಂಜಾರ ಸಮಾಜದ ಹೊಟ್ಟೆ ಬೇಕಾಗಿಲ್ಲ ಅಂತ ಹೇಳಿ ಬಹಿರಂಗವಾಗಿ ಹೇಳ್ತಾರೆ. ನೀವು ಅರ್ಥ ಮಾಡ್ಕೋಬೇಕು, ಅವ್ರಿಗೆ ಸಮಾಜ, ಜಾತಿ, ಧರ್ಮದ ಬಗ್ಗೆ ಅಭಿಮಾನ ಇಲ್ಲ. ಬರೇ ಇವತ್ತ ಧರ್ಮ ಧರ್ಮಗಳ ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ ಇವತ್ತು ವಿಷ ಬೀಜ ಬಿತ್ತಿ ಇವತ್ತ ತಮ್ಮ ಮತಗಳನ್ನು ತೆಗೆದುಕೊಳ್ಳುವ ಮೂಲಕ ಈ ದೇಶವನ್ನು ಇವತ್ತು ಕಳೆದ ಹತ್ತು ವರ್ಷಗಳಿಂದ ಇವತ್ತ ಹಿನ್ನಡೆ ಅನುಭವಿಸಲಿಕ್ಕೆ ಕಾರಣೀಕರ್ತವಾದ ಪಕ್ಷ ಯಾವಾಗಾರ ಇತ್ತಂದ್ರೆ ಅದು ಬಿಜೆಪಿ. ನೀವು ಅರ್ಥ ಮಾಡ್ಕೋರಿ, ಎರಡ್ ಸಾವಿರದ ಹದಿನಾಲ್ಕರಾಗ ಸನ್ಮಾನ್ಯ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದ ಮನಮೋಹನ್ ಸಿಂಗ್ ಅವರು ಅಧಿಕಾರದಾಗಿದ್ರು. ಅವಾಗ ಪೆಟ್ರೋಲಿನ ಬೆಲೆ ಕೇವಲ ಎಪ್ಪತ್ತೊಂದು ರೂಪಾಯಿ ಇತ್ತು. ಮನಮೋಹನ್ ಸಿಂಗ್ ಅವರು ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಈ ದೇಶದ ಪ್ರಧಾನಮಂತ್ರಿ ಇದ್ದಾಗ ಪೆಟ್ರೋಲ್ ದರ ಎಪ್ಪತ್ತೊಂದು ರೂಪಾಯಿ ಇತ್ತು. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ದೇಶದ ಪೆಟ್ರೋಲ್ ದರ ಎಷ್ಟೈತೆ ಅಂತಂದ್ರೆ ಒಂದೂರ ಆರು ರೂಪಾಯಿ ಪೆಟ್ರೋಲ್ ದರ, ಒಂದೂರ ಆರು ರೂಪಾಯಿ. ಗ್ಯಾಸ್ ಸಿಲಿಂಡರ್ ದರ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ನಾಲ್ಕುನೂರ ಅರವತ್ತು ರೂಪಾಯಿ ಇತ್ತು. ಇವತ್ತು ಹನ್ನೊಂದು ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ನಾವು ಗ್ಯಾಸ್ ತಗೋಬೇಕು. ಇವತ್ತ ಮನಮೋಹನ್ ಸಿಂಗ್ ಅವರ ಕಾಲಾವಧಿಯಲ್ಲಿ ಇಡೀ ಸ್ವತಂತ್ರ ಭಾರತದಿಂದ ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಎರಡ್ ಸಾವಿರ ಹದಿನಾಲ್ಕರವರೆಗೆ ಈ ಭಾರತ ದೇಶದ ಸಾಲ ಮೂವತ್ನಾಲ್ಕು ಲಕ್ಷ ಕೋಟಿ ಇತ್ತು. ಮೂವತ್ನಾಲ್ಕು ಲಕ್ಷ ಕೋಟಿ ಇದ್ದಂತ ಸಾಲ ಇವತ್ತು ಎರಡ್ ಸಾವಿರ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಒಂದು ನೂರ ಎಂಬತ್ತೊಂಬತ್ತು ಲಕ್ಷ ಕೋಟಿ ಭಾರತ ದೇಶದ ಸಾಲ ಇತ್ತು. ಅಂದ್ರ ನಾ ಇವತ್ತ ಹುಟ್ಟಿದಂತ ಪ್ರತಿಯೊಂದು ಮಗುವಿನ ಮೇಲೆ ಒಂದು ಲಕ್ಷದ ಹದಿನೇಳು ಸಾವಿರ ರೂಪಾಯಿ ಸಾಲದ ಹೊರೆಯನ್ನು ಈ ಬಿಜೆಪಿ ಸರ್ಕಾರ ಇವತ್ತ ನಮ್ಗೆ ಹಾಕೈತಿ. ಅದಕ್ಕೆ ದಯವಿಟ್ಟು ಇಲ್ಲಿ ಕೂಡಿರುವಂತಹ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಅಭಿಮಾನಿಗಳು ನಿಮ್ಮ ನಿಮ್ಮ ಊರಿಗೆ ತೆರಳಿ ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಬಿ ಎಲ್ ಎಗಳ ಮುಖಾಂತರ ಇಪ್ಪತ್ತು ಇಪ್ಪತ್ತೈದು ಜನರ ತಂಡವನ್ನು ಕಟ್ಟಿಕೊಂಡು ಇವತ್ತು ಹನ್ನೊಂದು ತಿಂಗಳ ಕಾಲಾವಧಿಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ನಡೆಯುತ್ತಿರುವಂತಹ ಈ ಸರ್ಕಾರದ ಅಭಿವೃದ್ಧಿ ಕಾರ್ಯಗಳನ್ನು, ಅದರ ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರು ಕೊಟ್ಟಂತಹ ಇವತ್ತ ಗ್ಯಾರಂಟಿಗಳನ್ನು ಪ್ರತಿಯೊಂದು ಮನೆ ಮನೆಗೆ ಮುಟ್ಟಿಸುವಂತ ಪ್ರಾಮಾಣಿಕವಾದ ಕೆಲಸ ತಾವು ಮಾಡ್ಬೇಕಂತೇಳಿ ತಮಗೆ ಅತ್ಯಂತ ಕಳಕಳಿಯಿಂದ ಈ ಸಂದರ್ಭದಲ್ಲಿ ನಾವು ಮನವಿ ಮಾಡ್ಕೋತೀವಿ. ಇವತ್ತು ಶಿವಾನಂದ ಪಾಟೀಲ್ರು ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಒಂದು ಮತಕ್ಷೇತ್ರದಲ್ಲಿ ಶಾಸಕರಾಗಿ, ಸಚಿವರಾಗಿ ಇಡೀ ಕ್ಷೇತ್ರವನ್ನು ಅತ್ಯಂತ ಅಭಿವೃದ್ಧಿ ಪಥದತ್ತ ಕೊಂಡೊಯ್ದಾರೆ. ಕಳೆದ ಚುನಾವಣೆಯಲ್ಲಿ ಅವರಿಗೆ ಇಪ್ಪತ್ತೈದು ಸಾವಿರ ಮತಗಳ ಅಂತರದಿಂದ ತಾವು ಗೆಲ್ಲಿಸಿದ್ದೀರಿ. ಸನ್ಮಾನ್ಯ ರಾಜು ಆಲ್ಗೂರ್ ಅವರ ಚುನಾವಣೆಯಲ್ಲಿ ಇಪ್ಪತ್ತೈದು ಸಾವಿರ ಮತ ಅಲ್ಲ, ಐವತ್ತು ಸಾವಿರ ಮತಗಳ ಅಂತರನ್ನು ತಾವು ಕೊಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೋತೀನಿ. ಇವತ್ತ ಈಗಿನ ಲೋಕಸಭಾ ಅಭ್ಯರ್ಥಿಗಳಾದ ಸನ್ಮಾನ್ಯ Ramesh Jigajinagi ಅವರು ಹದಿನೈದು ವರ್ಷಗಳ ಕಾಲ ಸತತವಾಗಿ ನಮ್ಮ Bijapur ಜಿಲ್ಲೆಯನ್ನು ಪ್ರತಿನಿಧಿಸುತ್ತಿದ್ದಾರೆ. ಈ ಹದಿನೈದು ವರ್ಷಗಳ ಸಂದರ್ಭದಲ್ಲಿ ಲೋಕಸಭೆಯಲ್ಲಿ Bijapur ಜಿಲ್ಲೆಯ ಜಲವಂತ ಸಮಸ್ಯೆಗಳ ಬಗ್ಗೆ ಇವತ್ತಿನ ತನಕ ಒಂದೇ ಒಂದು ಪ್ರಶ್ನೆ ಕೇಳಿಲ್ಲ. ಇಲ್ಲಿಯ ನೀರಾವರಿ ಸಮಸ್ಯೆ ಇರ್ಬೋದು, ಇಲ್ಲಿನ ಯುವಕರ ಸಮಸ್ಯೆ ಇರ್ಬೋದು, ಇಲ್ಲಿನ ರೈತರ ಸಮಸ್ಯೆ ಇರ್ಬೋದು, ಇಲ್ಲಿನ ಮಹಿಳೆಯರ ಸಮಸ್ಯೆ ಇರ್ಬೋದು, ಇವತ್ತು ಹತ್ತು ಹಲವಾರು ಸಮಸ್ಯೆಗಳಿಂದ ಇವತ್ತ ಹೊಂದಿರುವಂತ ನಾವುಗಳು ಇವತ್ತು ನಾವು ಪ್ರತಿನಿಧಿಗಳಾಗಿ ಹೋದವರು ಸಮಸ್ಯೆಗಳ ಬಗ್ಗೆ ಇವತ್ತು ಸರ್ಕಾರದ ಗಮನ ಸೆಳೀಬೇಕು. ಹದಿನೈದು ವರ್ಷಗಳಿಂದ ಅವ್ರು ಏನೂ ಮಾಡಲಿಲ್ಲ. ಇನ್ನಾಗಿ ಸುನೀಲ್ ಗೌಡ್ರು ಹೇಳಿದ್ರು, ಒಂದೇ ಮಾತ್ರ ಮಾತ್ರ ರೈಲ್ವೆ ಎಲ್ಲ ಕಡೆ ಪ್ರಾರಂಭ ಆಗ್ಯದ ಎಕ್ಸೆಪ್ಟ್ Bijapur. ಬಿಜಾಪುರದಾಗ ಒಂದು ಆರು ಗಂಟೆಗೆ ರೈಲ್ವೆ ಬಿಡ್ತೈತಿ, ಆರು ಹದಿನೈದಕ್ಕೆ. ಇಲ್ಲೇ ನಿಮ್ ತೆಲಗಿ ಬಾಗೇವಾಡಿ ಮೇಲೆ ಹಾಯ್ದು ಹೋಗ್ತೈತಿ. ಆರು ಗಂಟೆ ಕೂತ್ರೆ ಮರುದಿವ್ಸ ಮುಂಜಾನೆ ಒಂಬತ್ತಕ್ಕೆ Bijapur ಬೆಂಗಳೂರಿಗೆ ಹೋಗ್ತೀವಿ, ಹದಿನೈದು ತಾಸು ಹೋಗ್ಬೇಕು ರೈಲ್ವೆದಾಗ. ಅದೇ ನೀವು ಗುಲ್ಬರ್ಗಾದಿಂದ ಒಂಬತ್ತು ಗಂಟೆ ಕೂತ್ರೆ ಮುಂಜಾನೆ ಆರಕ್ಕೆ ಬೆಂಗಳೂರಿನಾಗ ಇಳಿತೀವಿ. ಅಂದ್ರೆ ನಾವು ಎಷ್ಟು ಹಿಂದೆ ಉಳಿದೀವಿ ಅನ್ನೋದು ಇದೊಂದು ಸಣ್ಣ ಉದಾಹರಣೆ ನಾನು ಕೊಡ್ಲತ್ತೀನಿ ನಿಮಗೆ. ಯಾವುದೇ ಅಭಿವೃದ್ಧಿ ಕಾರ್ಯ ಕಾರ್ಯ ಮಾಡಲಿಲ್ಲ. ಇವತ್ತು ಯಾವುದೇ ತಮ್ಮ ಪ್ರತಿ ವರ್ಷ ತಮ್ಗೆ ಏನು ಐದು ಕೋಟಿ ರೂಪಾಯಿ ಅನುದಾನ ಬರ್ತದ ಇವತ್ತ ಲೋಕಸಭಾ ಸದಸ್ಯರಿಗೆ. ಇವತ್ತ ಪ್ರತಿಯೊಂದು ಮತಕ್ಷೇತ್ರದಲ್ಲಿ ಗುಡಿ ಗುಂಡಾರ್ಗಳಿಗೆ, ಸಮುದಾಯ ಭವನಗಳಿಗೆ ಇವತ್ತು ಯಾವುದೇ ಒಂದು ಇವತ್ತು ಅನುದಾನವನ್ನು ಕೊಡದೆ ಇವತ್ತ ಬಹಳ ಆಲಸ್ಯ ರೀತಿಯಿಂದ ಇವತ್ತು ಕೆಲಸ ಮಾಡುವ ಮೂಲಕ ಈ Bijapur ಜಿಲ್ಲೆಯ ಅಭಿವೃದ್ಧಿಗೆ ಕುಂಠಿತ ಆಗಲು ಕಾರಣೀಕರ್ತರಾಗ್ಯಾರ. ದಯವಿಟ್ಟು ಸನ್ಮಾನ್ಯ ರಾಜು ಆಲ್ಗೂರ್ ಅವರು ಇವತ್ತು ನಾಗಠಾಣ ಮತಕ್ಷೇತ್ರದ ಎರಡು ಬಾರಿ ಶಾಸಕರಾಗಿ, ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಹತ್ತು ಹಲವಾರು ಅಭಿವೃದ್ಧಿ ಪರ ಕಾರ್ಯಗಳನ್ನು ಮಾಡಿದಂತ ಸನ್ಮಾನ್ಯ ರಾಜು ಆಲ್ಗೂರ್ ಅವರು ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗ್ಯಾರ. ಅವರು ಜಿಲ್ಲೆ ಬಗ್ಗೆ ಕಳಕಳಿಯದ, ನೀರಾವರಿ ಮಾಡಬೇಕು ಅನ್ನೋ ಒಂದು ಕಳಕಳಿಯದ, ಮಹಿಳೆಯರಿಗೆ ಇವತ್ತ ಒಂದು ಸೇವೆಯನ್ನು ಮಾಡಬೇಕು ಅನ್ನುವ ಒಂದು ಅಭಿಮಾನ ಐತಿ. ಆ ನಿಟ್ಟಿನಲ್ಲಿ ಅಂತ ವ್ಯಕ್ತಿಗೆ ನಾವು ಅತ್ಯಂತ ಪ್ರಚಂಡ ಬಹುಮತದಿಂದ ಆರಿಸಿ ಕಳಿಸಿದ್ರ ಲೋಕಸಭೆ ಮತ್ತು ಕೇಂದ್ರದಲ್ಲಿರುವಂತಹ ಪ್ರತಿಯೊಂದು ಅನುದಾನವನ್ನು ಇವತ್ತು Bijapur ಕ್ಕೆ ಜಿಲ್ಲೆಗೆ ತರ್ತಾರೋ ಅನ್ನೋ ಒಂದು ನಂಬಿಕೆ ಇಟ್ಟುಕೊಂಡು ನಾಳೆ ಮೇ ಏಳನೇ ತಾರೀಕಿನಿಂದ ನಡೆಯುತ್ತಿರುವಂತಹ ಈ ಚುನಾವಣೆಯಲ್ಲಿ ಇಡೀ Bijapur ಜಿಲ್ಲೆಯ ಎಲ್ಲ ನಾಯಕರು, ಸನ್ಮಾನ್ಯ ಎಂ ಬಿ ಪಾಟೀಲರು, Shivanand Patil, ಯಶವಂತರಾಯಗೌಡರು, ವಿಠಲ್ ಕಟಕದೊಂಡವರು, ಸುಣಗಾರ್ ಅವರು, ನಾವೆಲ್ಲರೂ ಅತ್ಯಂತ ಒಗ್ಗಟ್ಟಾಗಿ ಇವತ್ತು ಅಭ್ಯರ್ಥಿ ರಾಜು ಆಲ್ಗೂರ್ ಅವರಲ್ಲ, ನಾವೆಲ್ಲರೂ ನಾವು ಇವತ್ತು ಅಭ್ಯರ್ಥಿಗಳ ತಿಳ್ಕೊಂಡು ನಾವು ಚುನಾವಣೆ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಸಹಾಯ, ನಿಮ್ಮೆಲ್ಲರ ದುಡಿಮೆ ಈ ಚುನಾವಣೆಯಲ್ಲಿ ಬಹಳ ಅವಶ್ಯಕತೆ ಐತೆ ಅಂತೇಳಿ ಸಂದರ್ಭದಲ್ಲಿ ತಮ್ಮ ಕಳಕಳಿ ವಿನಂತಿ ಮಾಡಿಕೊಂಡು ಬಹಳ ಒಂದು ಭವ್ಯವಾದ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿರುವಂತ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಪದಾಧಿಕಾರಿಗಳು ಬಹಳ ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿ ಒಂದು ಉತ್ತಮವಾದ ಸಂದೇಶ ಕೊಡುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ಯಾರ. ಬಸವನ ಬಾಗೇವಾಡಿಯ ಎಲ್ಲ ಕಾಂಗ್ರೆಸ್ ನಾಯಕರಿಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳಿ ಇಲ್ಲಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟುವಂತ ಪಕ್ಷದ ಎಲ್ಲ ನಾಯಕರಿಗೆ ಮತ್ತೊಮ್ಮೆ ವಂದಿಸಿ ಇಲ್ಲಿ ಬೃಹತ್ ಸಂಖ್ಯೆಯಲ್ಲಿ ಆಗಮಿಸಿರುವಂತಹ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ, ಅಭಿಮಾನಿಗಳಿಗೆ ಮತ್ತೊಮ್ಮೆ ನನ್ನ ನಮನಗಳನ್ನು ತಿಳಿಸಿ ನಾನು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.